ನಮ್ಮ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗೋಪಾಲಣ್ಣವರು, ಮಾಜಿ ಮಂತ್ರಿಗಳು, ಇವತ್ತು ಅವ್ರ ಜನ್ಮದಿನ. 65 ವರ್ಷ ತುಂಬಿದೆ. ಈ 65 ವರ್ಷದಲ್ಲಿ ಮಾಡಿರ್ತಕ್ಕಂಥ ಕೆಲಸ ಬಹಳ ಅಪಾರವಾದ ಕೆಲಸವನ್ನು ಮಾಡಿದ್ದಾರೆ. 4 ಬಾರಿ ಶಾಸಕರಾಗಿದ್ದಾರೆ, 2 ಬಾರಿ ಮಂತ್ರಿಗಳಾಗಿದ್ದಾರೆ. ಇಡೀ ನಮ್ಮ ಕ್ಷೇತ್ರದ ಜನರು, ಮತದಾರರು ಎಲ್ಲರೂ ಕೂಡ ಬಹಳ ವಿಶ್ವಾಸದಿಂದ ಅವ್ರ ಹತ್ರ ಬರೀತಿದ್ದಾರೆ. ಇದು ಜನ್ಮದಿನ ಆಚರಣೆ ಮಾಡ್ಬೋದು ಬೇಡ, ನಾವೆಲ್ಲ ಹೊರಗಡೆ ಹೋಗ್ಬೇಕು ದೇವಸ್ಥಾನಕ್ಕೆ ಎಂದು ನಮ್ಮೆಲ್ಲರ ಬಲವಂತವಾಗಿ ನೀವು ಇರ್ಲೇಬೇಕು ಅಂತ ಹೇಳಿ ನಿಲ್ಲಿಸ್ಕೊಂಡು ಮಾಡಿದ್ಕೆ ಒಂದು ಕಂಡೀಷನ್ ಹಾಕುದು, ಹಾರ ತರಬಾರ್ದು, ಹಾರ ರೂಪಾಯಿ ತರಬಾರ್ದು, ಬೊಕ್ಕೆ ತರಬಾರ್ದು, ಎಲ್ಲ ವೇಸ್ಟ್ ಆಗುತ್ತೆ. ಆ ತರಬಾರ್ದು 5 ರೂಪಾಯಿ ಆಗುತ್ತೆ, 1000 ರೂಪಾಯಿ ಆಗುತ್ತೆ, 5000 ರೂಪಾಯಿ ಆಗುತ್ತೆ. ಅದು ಹಾಕೋ ಬದಲು ಡಯಾಲಿಸಿಸ್ ನಡೆಸ್ತಾ ಇದ್ವಿ ಇಲ್ಲಿ ಉಚಿತವಾಗಿ. ಅದಕ್ಕೆ ಏನಾನು 4 ಜನಕ್ಕೆ ಡಯಾಲಿಸಿಸ್ ಅನುಕೂಲ ಆದ್ರೆ ವಿಶ್ವ ಅಂದ್ರೆ ನನ್ಗೆ ಖುಷಿ ಆಗುತ್ತೆ ಅಂತ ಹೇಳಿ ಇವತ್ತೆಲ್ಲನೂ ಕೂಡ ಕರೆಸಿ ತಂದು ಇವತ್ತು ಇಡೀ 5,000 ಜನ ಬಂದಿದ್ದಾರೆ. ಇಲ್ಲಿ 5,000 ಜನ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಏನೆಲ್ಲ ಮುಗಿಸಿ ಎಲ್ಲ ವಿಶ್ವಾಸ ದೇವಸ್ಥಾನ ಕೊಡ್ಬೇಕು ಅಂತ ಕುಟುಂಬ ಸಮೇತ ಹೊರಟಿದ್ದಾರೆ ಸರ್.
4 ಬಾರಿ ಶಾಸಕರಾಗಿ, 2 ಬಾರಿ ಮಂತ್ರಿಗಳಾಗಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರವನ್ನ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಿರುವಂತಹ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣನವರ 65ನೇ ವರ್ಷದ ಹುಟ್ಟುಹಬ್ಬವನ್ನ ನಾವೆಲ್ಲ ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಅವರ ಒಡನಾಡಿಗಳು ಎಲ್ಲ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕಳೆದ 3 ದಶಕಗಳಿಂದ ಬೆಂಗಳೂರಿನಲ್ಲಿ ಹುಟ್ಟಿ ಕಾಮಾಕ್ಷಿ ಪಾಳ್ಯವನ್ನ 96ರಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿ, ತದನಂತರ 2008ರಲ್ಲಿ ಸ್ಪರ್ಧಿಸಿ 2013ರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ, ತದನಂತರ ಸೋಲಿಲ್ಲದ ಸರ್ದಾರನಾಗಿ, ರಾಜ್ಯದ ಮನೆ ಮಾತಾಗಿ, ಮಹಾಲಕ್ಷ್ಮಿ ಲೇಔಟ್ನ ಬೆಳಕಾಗಿ ನಿರಂತರವಾಗಿ ಜನರಿಗೋಸ್ಕರ ದುಡಿದಿರುವಂತಹ ಗೋಪಾಲಣ್ಣವರು ಹಾಗೂ ಶ್ರೀಮತಿ ಹೇಮಲತಾ ಗೋಪಾಲಣ್ಣವರ ಒಂದು ಸಹಯೋಗದಲ್ಲಿ ಒಂದು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತಾ ಇದೆ. ಅವರ ಅವಧಿಯಲ್ಲಿ ಹಲವಾರು ಕಾಮಗಾರಿಗಳು ನಡೀತಾ ಇದೆ. ಮಕ್ಕಳಿಗೆ ಶಿಕ್ಷಣ ಏನೊಂದು ಸರ್ಕಾರಿ ಶಾಲೆಗಳನ್ನು ನಾವೆಲ್ಲ ಹಿಂದೆ ಮುಂದೆ ನೋಡ್ತೀವಿ. ಸರ್ಕಾರಿ ಶಾಲೆಗಳನ್ನು ನಿರ್ಮಾಣ ಮಾಡಿ, ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ, ಅಂಗನವಾಡಿಗಳನ್ನ ನಿರ್ಮಾಣ ಮಾಡಿ, ಹೆರಿಗೆ ಆಸ್ಪತ್ರೆ, ಬಹುಶಃ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೆರಿಗೆ ಆಸ್ಪತ್ರೆ ಹೋಗ್ಬೇಕಾದ್ರೆ ನಾವು KC general, Pasan circle, ಕೂಲಿನಗರಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ನಮ್ಮ ಹೇಮಕ್ಕರವರ ನೇತೃತ್ವದಲ್ಲಿ ಒಂದು ಹೆರಿಗೆ ಆಸ್ಪತ್ರೆ ಮಾಡಿ ಸದಾ ಜನರ ಜೊತೆ ವಿಶ್ವಾಸದಿಂದ ಇಟ್ಕೊಂಡು ಇವತ್ತು ನಾವ್ ಯಾರಾದ್ರೂ ಇಲ್ಲಿ ಇಷ್ಟು ಜನ ಸಾವಿರಾರು ಜನ ಬಂದಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವರು ಜನರ ಜೊತೆ ಅವರ ನಡವಳಿಕೆ, ಅವರು ನಡ್ಕೊಂಡಿರುವಂತ ರೀತಿ, ಅವರ ಭಾವನೆಗಳು, ಒಂದು ವಿಶ್ವಾಸ ಎಲ್ಲ ಕಾರಣ. ಅವರಿಗೆ ದೇವರ ಆಯುಸ್ಸು ಆರೋಗ್ಯವನ್ನ ಕೊಟ್ಟು ಮುಂದಿನ ದಿನಗಳಲ್ಲಿ ಏನೊಂದು ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ, ಅದಕ್ಕಿನ್ನ ಉನ್ನತವಾದ ಸ್ಥಾನವನ್ನ ಜನ ನೀಡ್ಲಿ, ಪಕ್ಷ ನೀಡ್ಲಿ. ಅವರ ಆಶೀರ್ವಾದದೊಂದಿಗೆ ನಾವೆಲ್ಲ ಮುಂದೆ ನಡೆಯೋಣ ಅಂತ ಸಂದರ್ಭ ಕೇಳ್ಕೊಂಡು ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂತೀವಿ ಸರ್.